ನಮಸ್ಕಾರ ವೀಕ್ಷಕರೇ, Shiva vani ಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ ಸುಸ್ವಾಗತ. ಇವತ್ತಿನ ಒಂದು ನೇರ ಸಂದರ್ಶನ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಭಾಗಿಯಾಗಿದ್ದಿರುವಂತಹ ಕುಮಾರಿ ವಿದ್ಯಾ ಸುರೇಶ್ ಕಾರಜೋಳ ಅವರು ನಮ್ಮೊಂದಿಗೆ ಭಾಗಿಯಾಗಿದ್ದಾರೆ. ಅವರನ್ನ ಈ ಒಂದು ನೇರ ಸಂದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೊಳ್ಳೋಣ. ಈ ಒಂದು ನೇರ ಸಂದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಸುಸ್ವಾಗತ.
ಎಲ್ಲರಿಗೂ ನಮಸ್ಕಾರ.
ಈ ಒಂದು ನೇರ ಸಂದರ್ಶನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಕುಮಾರಿ ವಿದ್ಯಾ ಸುರೇಶ್ ಕಾರಜೋಳ ಅವರನ್ನ ಒಂದು ನಿಮ್ಮ ಕಿರುಪರಿಚಯವನ್ನ ಮಾಡ್ಕೊಡ್ತಾ ಇದ್ದಾರೆ. ನಿಮ್ಮ ಒಂದು ಕಿರುಪರಿಚಯವನ್ನ ನಮ್ಮ ವೀಕ್ಷಕರಿಗೆ ಮಾಡಿಕೊಡಿ.
ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನನ್ನ ಹೆಸರು ವಿದ್ಯಾಶ್ರೀ ಸುರೇಶ್ ಕಾರಜೋಳ್. ನನ್ನ ತಂದೆಯ ಹೆಸರು ಸುರೇಶ್ ಮಲ್ಲಪ್ಪ ಕಾರಜೋಳ್. ನಮ್ಮ ಊರು ಮುರುಗೋಡ್. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಎಂ ಎಸ್ ಎಸ್ ಆರ್ ಪ್ರೌಢಶಾಲೆ ಬೈಲಹೊಂಗಲ್.
ಇವರು ಒಂದು ನೇರ ಸಂದರ್ಶನ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಇಂದು ಭಾಗಿಯಾಗಿದ್ದು, ಈ ಒಂದು ನೇರ ಸಂದರ್ಶನ ಕಾರ್ಯಕ್ರಮದಲ್ಲಿ ಇವರು ಎರಡು ನೂರ ಇಪ್ಪತ್ತೈದಕ್ಕೂ ಹೆಚ್ಚು ಒಂದು ವಚನಗಳನ್ನ, ಬಸವಣ್ಣನವರ ವಚನಗಳನ್ನ ಇವರ ವ್ಯಕ್ತಪಡಿಸಿ ಹಲವಾರು ಕಡೆ ಇವರು ಏನ್ ಮಾಡಿದ್ದಾರೆ, ತಮ್ಮ ಪ್ರಶಸ್ತಿಗಳನ್ನ ಗಿಟ್ಟಿಸಿಕೊಂಡಿದ್ದಾರೆ. ಈ ಒಂದು ಹಲವಾರು ನೀವು ಪ್ರಶಸ್ತಿಗಳನ್ನ ಗಿಟ್ಟಿಸಿಕೊಂಡಿದ್ರಲ್ಲ ವಚನಗಳನ್ನ ಹೇಳಿ, ಈ ಒಂದು ವಚನಗಳನ್ನ ಹೇಳುವಂತ ಉದ್ದೇಶ ಏನಮ್ಮ ನಿಮ್ದು?
ಎಲ್ಲಾ ಸಮಾಜಕ್ಕ ಒಂದ್ ಈಗ ಈಗ ಸಮಾಜದಾಗ ಎಲ್ಲಾರು ವಚನ ಹೇಳೋದ್ ಬಿಟ್ಟ ಜಾನಪದ ಹಾಡ್ ಹಾಡುದು ಮಾಡಾತಾರ. ವಚನದ ಬಗ್ಗೆ ಎಲ್ಲಾರ್ಗು ತಿಳುವಳಿಕೆ, ನಮ್ ನಮ್ಮನ್ ನೋಡಿ ಪ್ರೇರೇಪಣೆ ಆಗಿ ಉಳಿದಾರ ಎಲ್ಲಾರು ಮತ್ ಅವರು ಮಾಡ್ಲಿ ಅನ್ನೋ ಒಂದ್ ಉದ್ದೇಶ ಐತಿ.
ನಿಮ್ಮ ಒಂದು ಯುವ ಪೀಳಿಗೆ, ಮುಂದೆ ಬರ್ತಕ್ಕಂಥ ಯುವ ಪೀಳಿಗೆಗೆ ಇನ್ನೊಂದು ಸ್ಫೂರ್ತಿದಾಯಕ ಸ್ಫೂರ್ತಿದಾಯಕ ಆಗ್ಬೇಕು ಅನ್ನೋ ಉದ್ದೇಶದಿಂದ ನೀವೇನ್ ಮಾಡ್ತೀರಿ, ವಚನಗಳನ್ನ ಹೇಳ್ಕೊಡ್ತಾ ಇದ್ದೀರಿ. ಹಾಗೆ ನೀವು ಯಾವ್ಯಾವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಾ?
ನಾ ರೀ ಇಲ್ಲಿ ಬೈಲಹೊಂಗಲ್ದಾಗ ಬಸವ ಪತ್ರಿ ಬಸವೇಶ್ವರ ನಗರ ಫಸ್ಟ್ ಕ್ಲಾಸ್ ದಾಗ ಬಸವೇಶ್ವರ ಗುಡಿ ಐತಿ. ಅಲ್ಲಿ ಬಸವ ಜಯಂತಿ ದಿನ ಈ ಬಸವ ಜಯಂತಿ ದಿನ ಬಸವೇಶ್ವರ ಬಸವೇ ಬಸವಣ್ಣನವ್ರ ಬಗ್ಗೆ ವಚನ ವಚನದ ಕಾಂಪಿಟೇಷನ್ ಫಸ್ಟ್ ಅಲ್ಲಿ ಭಾಗವಹಿಸಿನಿ. ಆದ್ಮೇಲೆ ಮೂರ್ ಸಾವಿರ ಮಠದಾಗ ಇಲ್ಲೇ ಬೈಲಹೊಂಗಲ್ದಾಗ ಸೆಕೆಂಡ್ ಅಲ್ಲೇ ಭಾಗವಹಿಸಿದ್ನಿ. ಎರಡು ಕಡೆ ನಾನ ಫಸ್ಟ್ ಬಂದೆ. ಆಮೇಲೆ ಬೆಳಗಾವ್ದಾಗ ಒಂದ್ಸಲ ಭಾಗವಹಿಸಿದ್ದೆ, ಮತ್ತ ಇನ್ನೊಂದ್ಸಲ ಬೆಳಗಾವ್ದಾಗ ಭಾಗವಹಿಸಿದ್ದೆ. ಒಂದ್ಸಲ ಬಸವೇಶ್ವರದವ್ರು ಅಷ್ಟೇ ಹೇಳಿದ್ದೆ ಒಂದನೇ ಸಲ ಹೇಳುವಾಗ. ಎರಡನೇ ಸಲ ಹೇಳುವಾಗ ಹದಿನೈದು ಶರಣರ ವಚನಗಳನ್ನ ಅಷ್ಟು ಹೇಳಿ ಆಮೇಲೆ ಬಸವೇಶ್ವರರವರು ಉಳಿದಿದ್ದೆಲ್ಲ ಬಸವೇಶ್ವರ ಅವರು ಹೇಳಿದ್ದೆ.
ಈಗ ನೀವು ಈ ಒಂದು ವಚನಗಳನ್ನ ಹೇಳ್ಬೇಕಂತ ಇದ್ದಾಗ ನಿಮಗೆ ಈ ಒಂದು ವಚನವನ್ನ ನಾ ಇಷ್ಟು ಹೇಳ್ಬೇಕಂತ ನಿಮಗೆ ಪ್ರೇರೇಪಣೆ ಮಾಡಿರ್ತಕ್ಕಂಥವ್ರು ಯಾರು?
ನಮ್ಗ ಇಲ್ಲೇ ಬಸ್ ಫಸ್ಟ್ ಬಸವೇಶ್ವರ ಗುಡಿಯಾಗಿದ್ದಾಗ ಅಲ್ಲೆಲ್ಲ ಅಲ್ಲಿ ಸರ್ಗಳೆಲ್ಲಾ ಹೇಳಿರು, ನೀ ಮುಂದ್ವರಿ, ನೀ ಹೆಂಗ ನೀ ಮಾಡ್ತಿ ಮುಂದ್ವರಿ ಅಂತ ಹೇಳಿರು. ಆಮೇಲೆ ನಮ್ಮ ಮನ್ಯಾಗ ನಮ್ಮ ಮಮ್ಮಿ ನನಗ್ ಬಾಳ ಪ್ರೇರಣೆ ಕೊಟ್ಟಾರು. ನಾ ಬ್ಯಾಡ ಅಂತ ಹೇಳಂತಂದ್ರ ನಮ್ಮ ಮಮ್ಮಿ ಮಾಡು, ನಿಂಗ್ ಈಗ ಹಂಗ ಅನಸ್ತದ, ಆಮೇಲೆ ನೆಕ್ಸ್ಟ್ ನೀ ಮಾಡಿದ್ಮ್ಯಾಲ ನಿನಗ ಚಲೋ ಅನಸ್ತೈತಿ, ನನ್ ಮಾತ್ ಕೇಳಿ ಶಾನೆ ಅದ ಅನಸ್ತೈತಿ ನಿನಗ ಅಂತ ಹೇಳ್ತಾರ. ಈಗಾದ್ರೂ ನಮ್ಮ ಮಮ್ಮಿ ಬಾಳ ಅನಸ್ತೀನಿ.
ಹಾ, ಈಗ ನೀವು ಎಲ್ಲಾ ಕಡೆ ಹೋಗಿ ನಿಮ್ಮ ಮಮ್ಮಿ ಮಾತನ್ನ ಕೇಳ್ಕೊಂಡು ಎಲ್ಲಾ ಕಡೆ ಹೋಗಿ ವಚನಗಳನ್ನ ವ್ಯಕ್ತಪಡಿಸಿ ನೀವು ಪ್ರಶಸ್ತಿಯನ್ನ ತೆಗೆದುಕೊಂಡು ಬರ್ತಾ ಇದ್ದೀರಿ.
ಹಾ,
ಅಂದ್ರೆ ನಿಮ್ಗೆ ಜನ ನಿಮ್ಮನ್ನ ಗುರುತಿಸ್ತಾ ಇದಾರಲ್ಲ, ಈಗ ಈ ಹುಡುಗಿ ಹಿಂಗಪ್ಪ, ಈ ಹುಡುಗಿ ಈ ತರ ಹೇಳಿದ್ರು ಅಂದ್ರೆ ನಿಮ್ಗೆ ಯಾವ ತರ ಸಂತೋಷ ಆಗ್ತದೆ, ಖುಷಿ ಆಗ್ತಾ ಇದೆ ಇದನ್ನೆಲ್ಲ ಕೇಳಿ?
ಖುಷಿ ಆಕೈತಿ. ಅದ್ರಾಗ ಬಸವಣ್ಣ ಅವ್ರು ವಚನ ಹೇಳಿ ಬಂದಾರ ಅಂತಂದ್ರ ಇನ್ನೂ ಖುಷಿ ಆಕೈತಿ.
ಇನ್ನೂ ಖುಷಿ ಆಗ್ತದೆ ನಿಮ್ಮನ್ನ ನೋಡಿದ್ರೆ ಎಲ್ಲ ಕಡೆ.
ಹಾ ರೀ.
ಹಾಗೆ ನೀವು ಒಂದು ವಚನವನ್ನ ಹೇಳಿ ನೀವು ಎಷ್ಟು ನಿಮಿಷದಲ್ಲಿ ವಚನವನ್ನ ಹೇಳ್ಬೇಕಂತ ಏನಾದ್ರು ನೀವು ಟಾರ್ಗೆಟ್ ಅನ್ನ ಮಾಡಿರ್ತಾರಲ್ಲ ನಿಮ್ಮ ಕಾರ್ಯಕ್ರಮದಲ್ಲಿ?
ಹಾ ರೀ, ಇರ್ತೈತ್ರಿ. ಒಂದ್ ತಾಸ್ನ್ಯಾಗ ಒಂದ್ ತಾಸ್ ಒಳಗ್ ನಮ್ಗ್ ಎಷ್ಟ್ ಆಕೈತ್ ಅಷ್ಟ್ ಹೇಳ್ಬೋದು.
ಒಂದು ತಾಸಲ್ಲಿ ಎಷ್ಟ? ಈಗ ನೀವು ನಾವಿಲ್ಲಿ ಒಂದು ನೇರ ಸಂದರ್ಶನ ಕಾರ್ಯಕ್ರಮದಲ್ಲಿ ಒಂದೆರಡು ವಚನಗಳನ್ನ ನಮ್ಮ ವೀಕ್ಷಕರಿಗೆ ಹೇಳ್ತೀರಾ ನೀವು?
ಹಾ ರೀ.
ಹೇಳಿ.
ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬನ್ನಿಸಬೇಡ, ಇದ್ರೆ ಅಳೆಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವ ನಲಿಯುವ ಪರ ಪರರ ಚಿಂತೆ ಎನಗೆ ಕಯ್ಯ, ನಮ್ಮ ಚಿಂತೆ ನಮಗೆ ಸಾಲದೆ, ಕೂಡಲ ಸಂಗಮ ದೇವ ನೊಲೆವನೋ ಎಂಬ ಚಿಂತೆ ಹಾದಲುಂಟು ಹೊಲೆ ಹೊನೆಯಲುಂಟು. ವೇದವನೋದಿದರೇನು, ಶಾಸ್ತ್ರವ ಕೇಳಿದರೇನಯ್ಯ, ಜಪವ ಮಾಡಿದರೇನು, ತಪವ ಮಾಡಿದರೇನಯ್ಯ, ಏನು ಮಾಡಿದರೇನಯ್ಯ, ಕೂಡಲ ಸಂಗಯ್ಯನ ಮನಮುಟ್ಟದನ್ನಕ. ಅಡಿಗಡಿಗೆ ದೇವರಾಣೆ, ಅಡಿಗಡಿಗೆ ಭಕ್ತರಾಣೆ, ಅಡಿಗಡಿಗೆ ಗುರುವಿನಾಣೆ ಎಂಬ ವಚನವೇ ಅಲ್ಲ. ಮುಂದೆ ಶಿವಪಥಕ್ಕೆ ಸಲ್ಲರು. ಆದಿಯಿಂದ ಬಂದ ವಚನವೆಂದು ಶರಣರ ಕೂಡ ಸರಸವಾಡಿದರೆ ನಗುತ್ತಲಿರಿದುಕೊಂಡು ಆಲಗು ನುಡಿದಿರುವುದು ಕೂಡಲ ಸಂಗಮ ದೇವ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನಬೇಕು. ನುಡಿಯೊಳಗೆ ನಡೆಯದಿದ್ದರೆ ಕೂಡಲ ಸಂಗಮ ದೇವನೆಂತೊಲೆವನಯ್ಯ. ಅರಸು ಮುನಿದರೆ ನಾಡೊಳಗಿರಬಾರದಯ್ಯ, ಗಂಡ ಮುನಿದರೆ ಹೆಂಡತಿಗೆ ಇರಬಾರದಯ್ಯ. ಕೂಡಲ ಸಂಗಮ ದೇವ ಜಂಗಮ ಮುನಿದರೆ ನಾನೆಂತೂ ಬದುಕುವೆ, ತನು ಮನ ಧನವೆಂಬ ಕನ್ನಡಿ ನೋಡಯ್ಯ. ಎನ್ನದು ಅಲ್ಲ ನಿನ್ನದು ಅಲ್ಲ, ಬರೀ ಭ್ರಮೆಯ ಮಾತು ನೋಡಯ್ಯ. ಆ ಭ್ರಮೆಯೊಳಗೆ ನಿಮ್ಮ ಶ್ರೀ ಚರಣಗಳನ್ನು ಬಿಡೆ ಕೂಡಲ ಸಂಗಮ ದೇವ. ಆದಿ ಪುರಾಣ ಅಸುರರಿಗೆ ಮಾರಿ, ವೇದ ಪುರಾಣ ಹೋತಿಂಗೆ ಮಾರಿ, ರಾಮ ಪುರಾಣ ರಕ್ಕಸರಿಗೆ ಮಾರಿ, ಭಾರತ ಪುರಾಣ ಗೋತ್ರಕ್ಕೆ ಮಾರಿ, ಎಲ್ಲಾ ಪುರಾಣ ಕರ್ಮಕ್ಕೆ ಮೊದಲು, ನಿಮ್ಮ ಪುರಾಣಕ್ಕೆ ಪ್ರತಿ ಇಲ್ಲ ಕೂಡಲ ಸಂಗಮ ದೇವ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟು ಸರಳವಾಗಿ ಸಜ್ಜನವಾಗಿ ನಮ್ಮ ನಮ್ಮ ಮುಂದೆ ಒಂದು ವಚನವನ್ನ ವ್ಯಕ್ತಪಡಿಸಿದ್ರು. ನೀವು ಈ ವಚನವನ್ನ ಹೇಳೋದ್ರಲ್ಲಿ ಯಾವ ಯಾವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಾ?
ನಾನು ಫಸ್ಟ್ ಟೈಮ್ ಬೈಲಹೊಂಗಲದಾಗ ಪತ್ರಿ ಬಸವೇಶ್ವರ ನಗರದಾಗ ಒಂದ್ ಬಸವೇಶ್ವರ ಅವ್ರ ವಚನ ಕಾಂಪಿಟಿಷನ್ ಇತ್ತು. ಅಲ್ಲೇ ನಾನು ಎಪ್ಪತ್ತೊಂದು ವಚನ ಹೇಳಿ ಫಸ್ಟ್ ಬಂದೆ. ಅಲ್ಲಿ ನನಗ ಒಂದು ಅಕ್ಕ ಮಹಾದೇವಿ ಅವ್ರ ಫೋಟೋ ಮತ್ತ ಕಾರ್ಡ ಮತ್ತ ಸನ್ಮಾನ ಮಾಡಿರು. ಎಷ್ಟಂದ್ರ ಎರಡ್ ಸಾವಿರ ರೂಪಾಯಿ ಕೊಟ್ರಲ್ಲಿ ಸನ್ಮಾನ ಮಾಡಿ. ನೆಕ್ಸ್ಟ್ ಇಲ್ಲೇ ಮೂರ್ ಸಾವಿರ ಮಟ್ಟದಾಗ ಪಾರ್ಟಿಸಿಪೇಟ್ ಮಾಡಿದ್ದೆ, ಅಲ್ಲೂ ನಾನ ಫಸ್ಟ್ ಬಂದೆ. ಅಲ್ಲೇ ಈ ಗುಡ ಬಂದಿದ್ ಸಂಬಂಧ ತಾಲೂಕ್ ಮಟ್ಟದಾಗ ಎರಡ್ ಸಲ ಆಗ್ತೈತೆ ಅಂತ ಹೇಳಿ ಹಂಗ ಪಾರ್ಟಿಸಿಪೇಟ್ ಮಾಡಿದೆ ಅಂತ ಹೇಳಿ ಒಂದ್ ಕಾರ್ಡ ಮತ್ತ ಬಸವೇಶ್ವರ ಅವ್ರ ಫೋಟೋ ಕೊಟ್ರು. ನೆಕ್ಸ್ಟ್ ಆದ್ಮೇಲೆ ಬೆಳಗಾವ್ದಾಗ ಪಾರ್ಟಿಸಿಪೇಟ್ ಮಾಡಿದ್ದೆ. ಸಂಚಾರಿ ಗುರು ಬಸವ ಬಳಗದವರು ನಡ್ಸಿದ್ರು ಆ ಕಾರ್ಯಕ್ರಮ. ಅದ್ರಾಗ ನಾ ಸಮಾಧಾನಕರ ಬಹುಮಾನ ತಗೊಂಡೆ, ನೂರ ಇಪ್ಪತ್ತೈದು ವಚನ ಹೇಳಿ. ನೆಕ್ಸ್ಟ್ ಅದಾದ್ಮೇಲೆ ಮತ್ ಇನ್ನೊಂದು ಲಿಂಗಾಯತ ಲಿಂಗಾಯತ ಸಂಘಟನೆದವರು ಒಂದು ವಚನದ ಕಾಂಪಿಟಿಷನ್ ನಡ್ಸಿದ್ರು. ಅದ್ರಾಗ ನಾ ಸೆಕೆಂಡ್ ಬಂದ ಎರಡ್ ನೂರ ಇಪ್ಪತ್ತೈದು ವಚನ ಹೇಳಿ ಅದ್- ಅದ್ರಾಗ ಮೂರ್ ಸಾವಿರ ರೂಪಾಯಿ ಪಡ್ದೇನಿ. ಮತ್ತ ಹಿಂದ್ ಹೇಳಿನಲ್ಲ, ಅದ್ರಾಗ ಒಂದ್ ಒಂದ್ ಸಾವಿರ ರೂಪಾಯಿ ಪಡ್ದೇನಿ. ನಾನು ನೆಕ್ಸ್ಟ್ ರಾಜ್ಯ ಮಟ್ಟಕ್ಕ ಆಯ್ಕೆ ಆಗೀನಿ.
ಇಂತಹ ಇನ್ನೂ ಇಂತಹ ಹೆಚ್ಚು ಕ- ನಾನು ಇನ್ನೂ ಕಾರ್ಯಕ್ರಮಗಳದಾಗ ಭಾಗವಹಿಸ್ತೇನಿ. ಇನ್ನೂ ಇಂಥ ಹೆಚ್ಚು ಕಾರ್ಯಕ್ರಮದಾಗ ಭಾಗವಹಿಸಿ ಹೆಚ್ಚಿನ ಮಟ್ಟದಾಗ ಬಸವಣ್ಣವ್ರ ವಚನ, ಉಳಿದು ಎಲ್ಲಾ ಶರಣರ ಹನ್ನೆರಡನೇ ಶತಮಾನದ ಎಲ್ಲಾ ಶರಣರ ವಚನ ಹೇಳ್ಬೇಕನ್ನೋದು ನನ್ನೊಂದ್ ಮಹಾದಾಸೆ ಐತಿ. ಈ ಸ್- ನನ್ನಿಂದ ಈ ಸಮಾಜಕ್ಕೆ ಅಹ್, ಒಳ್ಳೆಯ ಸಂದೇಶವನ್ನು ನೀಡಬೇಕೆಂಬುದು ನನ್ನ ಉದ್ದೇಶವಾಗಿದೆ. ಬಸವಣ್ಣನವರ ಧರ್ಮವನ್ನು ಎತ್ತಿ ಹಿಡಿಯಬೇಕೆಂಬುದು ನನ್ನ ಉದ್ದೇಶವಾಗಿದೆ. ಬಸವಣ್ಣನವರಿಗೆ ನನ್ನ ಮೇಲೆ ಆ ಸದಾ ಆಶೀರ್ವದಿಸಲಿ ಎಂದು ಬೇಡಿಕೊಳ್ಳುತ್ತೇನೆ. ನನ್ನನ್ನು ಇಲ್ಲಿ ಕರೆದು ಮಾತನಾಡಿ ಮಾತನಾಡಿಸಲು ಅವಕಾಶ ಮಾಡಿದ್ದಕ್ಕಾಗಿ Shiva vaniಗೆ ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ನೇರ ಸಂದರ್ಶನ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಕುಮಾರಿ ವಿದ್ಯಾ ಸುರೇಶ್ ಕಾರಜೋಳ ಅವರು ಬಂದು ಈ ಒಂದು ನೇರ ಸಂದರ್ಶನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಒಂದು ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನ, ವಚನವನ್ನ ಹೇಳಿಕೊಡೋದ್ರಲ್ಲಿ ಏ- ಯಾವ ರೀತಿ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ ಅನ್ನುವಂಥದ್ದನ್ನ ಎಲ್ಲವನ್ನ ಹೇಳಿಕೊಟ್ರು. ಅದೇ ರೀತಿಯಾಗಿ ಮತ್ತೊಂದು ಒಂದು ಎ- ಮುಂದಿನ ಎಪಿಸೋಡ್ ನಲ್ಲಿ ನಾವು ಮತ್ತೆ ಸಿಗೋಣ. ಇಂತಹ ವಿದ್ಯಾರ್ಥಿಗಳು ಪ್ರತಿಯೊಬ್ಬರ ಮನೆಯಲ್ಲಿ ಬೆಳೆಯಲಿ ಅಂತ ನಾನು ಆಶಿಸ್ತಾ ಇದ್ದೀನಿ. ಹಾಗೆ ಶಿವಶರಣರು ಏನು ನಮಗೆ ಕಲಿಸಿಕೊಟ್ಟಿರ್ತಕ್ಕಂತ ಒಂದು ನೀತಿ ಪಾಠಗಳು, ಸಂಸ್ಕೃತಗಳು ಏನು ಅವೆಲ್ಲವೂ ಜಗತ್ತಿಗೆ ಪರಿಚಯವಾಗ್ಲಿ, ಇಂಥ ವಿದ್ಯಾರ್ಥಿಗಳು ಮನೆ ಮನೆಗೆ ಬೆಳಕಾಗ್ಲಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ನಮಸ್ಕಾರ.
Shiva vaniಗೆ ಧನ್ಯವಾದಗಳು.